ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ ಮೆಹಂದಿ ಶಾಸ್ತ್ರದ್ದು. ಅದು ಟೆಂತ್ ರಿಸಲ್ಟ್ ದಿವಸನೇ ಸಂಜೆ ಹಾಕಿದ್ದು. ಆ ವಿಡಿಯೋಕ್ಕೆ ತುಂಬಾ ಜನರು ಕಮೆಂಟ್ ಮಾಡಿ ಕೇಳಿದಿರಿ, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಮತ್ತೆ ಪರ್ಸನಲ್ ಆಗಿ ಕೂಡ ಮೆಸೇಜ್ ಮಾಡಿ ತುಂಬಾ ಜನರು ಕೇಳಿದಿರಿ, ಚಿಂತುದು ರಿಸಲ್ಟ್ ಎಂತಾಯ್ತು, ರಿಸಲ್ಟ್ ಎಂತಾಯ್ತು ಅಂತ ಹೇಳಿಕೊಂಡು. ನನಗೆ ಒಬ್ಬರಿಗೆ ಕೂಡ ರಿಪ್ಲೈ ಕೊಡ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಂದು ನೆಟ್ ಎಲ್ಲ ಖಾಲಿ ಆಯ್ತು, ಮತ್ತೆ ಮಾರಂದಿನ ಕೆಲಸದ ಬಿಸಿ ಆಯ್ತು, ಆದ ಕಾರಣ ರಿಪ್ಲೈ ಕೊಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ನಾನು ಸಾರಿ ಕೇಳ್ತಿದ್ದೇನೆ. ಒಂದು ದಿವಸಕ್ಕೆ ಮೊದಲು ಸ್ಕೂಲ್ ಗ್ರೂಪಲ್ಲೆಲ್ಲ ಬಂತು ಮಾರ್ರೆ, ನ್ಯೂಸಲ್ಲೆಲ್ಲ ಬಂತು ಟೆಂತ್ ರಿಸಲ್ಟ್ ನಾಳೆ ಅಂತ ಹೇಳ್ಕೊಂಡು. ಇಲ್ಲಿ ಟೆನ್ಷನ್ ಸ್ಟಾರ್ಟ್ ಆಯ್ತು. ಅಪ್ಪ ಅಪ್ಲಿಕೇಶನ್ ಎಲ್ಲ ಫಿಲ್ ಅಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಚಿಂತು ಇಲ್ಲಿ ಅಣ್ಣನಿಗೆ ಕಾಲ್ ಮಾಡಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ, ಎಂತ ಮಾಡುದು ಚೇತು, ಕೂರ್ಲಿಕ್ಕೆ ಆಗುದಿಲ್ಲ, ನಿಲ್ಲಿಕ್ಕೆ ಆಗುದಿಲ್ಲ, ಟೆನ್ಷನ್ ಆಗ್ತುಂಟು, ಎಂತ ಮಾಡುದು ಅಂತ ಹೇಳ್ಕೊಂಡು. ಮತ್ತೆ ಟೆಂತ್ ರಿಸಲ್ಟ್ ಅಂತ ಹೇಳಿದ್ರೆ ಹಾಗೇನೆ ಅಲ್ಲ, ಎಲ್ಲರಿಗೂ ಕೂಡ ಟೆನ್ಷನ್ ಅಲ್ಲ. ಅಂತೂ ಇಂತೂ ಟೆನ್ಷನ್ ಅಲ್ಲೇ ಮಾರನ ದಿನ ಬೆಳಿಗ್ಗೆ ಆಯ್ತು. ಬೆಳಿಗ್ಗೆ ಆದ ಕೂಡಲೇ ಇವನು ಸ್ನಾನ ಮಾಡುದು, ದೇವಸ್ಥಾನಕ್ಕೆ ಹೊರಟದ್ದೆ. ನಾನು ಹೇಳಿದೆಲ್ಲ ಮರೆ, ನೀನು ದೇವಸ್ಥಾನಕ್ಕೆಲ್ಲ ಎಲ್ಲಿಗೆ ಹೋದ್ರು ಕೂಡ ನೀನು ಬರ್ದದಕ್ಕೆ ಮಾತ್ರ ಅಲ್ಲ ಮಾರ್ಕ್ ಬರುದು, ಅದಕ್ಕೆ ಅದಕ್ಕಿಂತ ಜಾಸ್ತಿ ಏನಾದ್ರೂ ಮಾರ್ಕ್ ಬರ್ತದಾ? ಆ ನಿನ್ನ ಈಗಾಗ್ಲೇ ನಿಂದು ಮಾರ್ಕ್ ಇಷ್ಟೇ ಅಂತೇಳಿ ಇದಾಗಿ ಇರ್ತದೆ, ಎಲ್ಲಿಗೆ ಹೋದ್ರು ನಿಂಗೆ ಅಷ್ಟೇ ಬರುದು ಮಾರ್ಕ್ ಅಂತ ಹೇಳಿದೆ. ನಾನು ಎಂತದೇ ಆದ್ರೂ ನನ್ನ ಸಮಾಧಾನಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ, ಆಯ್ತಪ್ಪ ಹೋಗು ಅಂತ ಹೇಳಿದೆ. ಸುಮಾರು ಸಲ ಎಕ್ಸಾಮ್ ಆದ ನಂತರ ದೇವಸ್ಥಾನಕ್ಕೆ ಹೋಗಿದ್ದಾನೆ, ಎಲ್ಲಾ ಕಡೆ ಅದೇ ಬೇಡುದವನು, ನಾನೂರೈವತ್ತರ ಮೇಲೆ ಮಾರ್ಕ್ ಬರ್ಲಿ, ನಾನೂರೈವತ್ತರ ಮೇಲೆ ಮಾರ್ಕ್ ಬರ್ಲಿ ಅಂತ ಹೇಳ್ಕೊಂಡು. ನಾನು ಇಲ್ಲಿ ನಿಮಗೆ ಒಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂತ ಹೇಳಿದ್ರೆ, ಚಿಂತು ಚಿಕ್ಕದಿಂದಲೇ ಕಲಿಯುವುದರಲ್ಲಿ ಡಲ್. ಯಾಕೆ ಅಂತ ಹೇಳಿದ್ರೆ ಅವನಿಗೆ ನಿಮೋನಿಯಾದ ಪ್ರಾಬ್ಲಮ್. ಅವನಿಗೆ ಬೇಸಿಗೆಗಾಲ ಇದು ಮಳೆಗಾಲ ಬಂದ್ರೆ ಆಗುದಿಲ್ಲ, ಚಳಿಗಾಲ ಬಂದ್ರೆ ಆಗುದಿಲ್ಲ, ವೆದರ್ ಚೇಂಜ್ ಆಗಿದ್ರೆ ಆಗುದಿಲ್ಲ, ಅವನ ಅಡ್ಮಿಟ್ ಮಾಡ್ಬೇಕು. ಆದ ಕಾರಣ ಅವನು ಚಿಕ್ಕದಿಂದಲೇ ಕಲೀಲಿಕ್ಕೆ ಡಲ್. ಅಂತೂ ಇಂತೂ ಮಧ್ಯಾಹ್ನ ಆಯ್ತು, ಹನ್ನೆರಡು ಗಂಟೆ ಆಯ್ತು ಮಾರ್ರೆ, ಇವನು ರಿಸಲ್ಟ್ ನೋಡ್ಲಿಕ್ಕೆ ಕೂತ. ನಾನು ಮೆಲ್ಲ ವಿಡಿಯೋ ಮಾಡಿ ರಿಸಲ್ಟ್ ಬರುವಾಗ ಅವನ ಎಕ್ಸ್ಪ್ರೆಷನ್ ಹೇಗೆ ಉಂಟು ಅಂತ ನಿಮಗೆ ತೋರಿಸ್ಬೇಕಲ್ಲ, ತೋರಿಸ್ಬೇಕು ಅಂತೇಳಿ ವಿಡಿಯೋ ಮಾಡಿಕೊಂಡು ಕೂತ ಮಾರ್ರೆ. ಕೂತದು ಒಂದೇ ಗೊತ್ತು, ಇವನು ಹಾರಿ ಹಾರಿ ಕುಣಿಲಿಕ್ಕೆ ಸ್ಟಾರ್ಟ್ ಮಾಡಿದ. ನನಗೆ ಇವನು ಎಂತಕ್ಕೆ ಕುಣಿತಿದ್ದಾನೆ ಅಂತೇಳಿ ನನಗೆ ಗೊತ್ತಿಲ್ಲ. ಅವನು ಕುಣಿದನ್ನು ನೋಡಿ ನಾನು ಕೂಡ ಚಪ್ಪಾಳೆ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ನೋಡಿದ್ರೆ ಇವನಿಗೆ ನಾನೂರ ಇಪ್ಪತ್ತೆಂಟು ಮಾರ್ಕ್ ಬಂದಿದೆ. ಇವನು ಎಂತ ನೋಡ್ಲಿಲ್ಲ, ಬರೀ ನಾಲ್ಕು ನೋಡಿದ ಕೂಡಲೇ ಕುಣಿಲಿಕ್ಕೆ ಸ್ಟಾರ್ಟ್ ಮಾಡಿದ. ನನಗಂತೂ ತುಂಬಾ ಖುಷಿ ಆಯ್ತು. ಪಾಸ್ ಆದ್ರೆ ಸಾಕು ಅಂತ ಹೇಳುವಂತ ಇದಿತ್ತು ನನಗೆ. ಆದ್ರೆ ಫಸ್ಟ್ ಕ್ಲಾಸ್ ಮಾರ್ಕ್ ತೆಗ್ದೇನಲ್ಲ, ಆದ ಕಾರಣ ನನಗೆ ತುಂಬಾ ಖುಷಿ ಆಯ್ತು, ಅಷ್ಟಾದ್ರೂ ಮಾರ್ಕ್ ತೆಗ್ದಿದ್ದಾನಲ್ಲ ಅಂತ ಹೇಳಿಕೊಂಡು. ಆ ಖುಷಿಯಲ್ಲಿ ಅಣ್ಣನಿಗೆ ಕಾಲ್ ಮಾಡಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ. ನೋಡಿ ಕಾಲೆಲ್ಲ ಅಗಲಸಿಟ್ಟು ಲೋಕನೇ ಇಲ್ಲ ಅವನಿಗೆ. ಆ ಅಣ್ಣನಿಗೆ ಮಾರ್ಕ್ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ. ಅವನು ಕೂಡ ಅಲ್ಲಿ ನೋಡ್ಲಿಕ್ಕೆ ಟ್ರೈ ಮಾಡಿಕೊಂಡಿದ್ದ, ಅವನಿಗೆ ಆಗ್ಲಿಲ್ಲ, ಇವನಿಗೆ ಬೇಗ ಸಿಕ್ಕಿದೆ. ಭಾರಿ ಖುಷಿಯಲ್ಲಿ ಇದ್ದಾನೆ.
ಇವನಿಲ್ಲಿ ಭಾರಿ ಖುಷಿಯಲ್ಲಿ ಅಣ್ಣನಿಗೆ ಫೋನ್ ಮಾಡಿ ಮಾತಾಡಿಕೊಂಡಿರುವಾಗ ನನಗಿಲ್ಲಿ ಭಾರಿ ದೊಡ್ಡ ಟೆನ್ಷನ್ ಸ್ಟಾರ್ಟ್ ಆಯ್ತು ಮಾರ್ರೆ. ಎಂತ ಗೊತ್ತುಂಟ ಇಲ್ಲಿ ಅವಸ್ಥೆ ನೋಡಿ ಮಾರ್ರೆ. ಈ ರಿಸಲ್ಟ್ದು ಟೆನ್ಷನ್ದಾಗಿ ಉಂಟಲ್ಲ, ಈ ವಾಷಿಂಗ್ ಮಿಷನ್ ಆನ್ ಮಾಡಿದ್ದೇನೆ, ಆನ್ ಮಾಡಿ ಈ ಪೈಪ್ ಉಂಟಲ್ಲ, ನೀರು ಹೋಗುವ ಪೈಪನ್ನು ಹೊರಗಡೆ ಬಾತ್ರೂಮಿಗೆ ಹಾಕ್ಲಿಕ್ಕೆ ನೆನಪೇ ಇಲ್ಲ ಮಾರ್ರೆ. ನಾನು ಯಾವಾಗಲೂ ಉಂಟಲ್ಲ ವಾಷಿಂಗ್ ಮಿಷನ್ ಆನ್ ಮಾಡಿ ಒಂದು ಎರಡು ರೌಂಡ್ ತಿರುಗಿಸಿ ಆದ ನಂತರ ಒಂದು ಆಫ್ ಮಾಡ್ತೇನೆ. ಆಫ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಪೈಪನ್ನು ಹೊರಗೆ ಹಾಕಿ ಆನ್ ಮಾಡಿ ಬಿಡುದು. ಇವತ್ತು ನೆನಪೇ ಇಲ್ಲ ಅಂತ ನಾವು ಹೊರಗಡೆ ಕೂತುಕೊಂಡಿದ್ದೇವೆ, ನೀರು ಹರಿದು ಹೊರಗೆ ಬರ್ತಾ ಉಂಟು. ಇದು ಎಲ್ಲಿಂದಪ್ಪ ನೀರು ಹರ್ಕೊಂಡು ಹೊರಗೆ ಬರ್ತಾ ಉಂಟು ಅಂತ ಆದ್ರೂ ಕೂಡ ನನಗೆ ನೆನಪೇ ಇಲ್ಲ. ನೋಡಿ ಹೊರಗಡೆ ಫುಲ್ಲು ನೀರು ಎರ್ಕಿದೆ ರೂಮಲ್ಲಿ, ಇಲ್ಲಿ ಒಳಗೆ ಬಂದು ನೋಡಿದ್ರೆ ಒಳಗಡೆ ಫುಲ್ಲು ನೀರು ಎರ್ಕಿಕೊಂಡು ಉಂಟು ಮಾರ್ರೆ. ಈ ರಿಸಲ್ಟ್ ಒಂದು ಕಡೆಯಿಂದ ಖುಷಿ ಆದ್ರೆ ಇದೊಂದು ಟೆನ್ಷನ್. ಪಾಪ ಇವನಿಗೆ ನೋಡಿ ನೀರು ಬಾಚುವ ಕೆಲಸ. ಇದು ಗಿಫ್ಟ್ ನನ್ನ ಕಡೆಯಿಂದ, ಇವನು ಮಾರ್ಕ್ ತೆಗೆದಾನಲ್ಲ ಫಸ್ಟ್ ಕಾಲ್ ಫಸ್ಟ್ ಕ್ಲಾಸ್, ಅದಕ್ಕೆ ನನ್ನ ಕಡೆಯಿಂದ ಗಿಫ್ಟ್ ಇವನಿಗೆ ನೀರು ಬಾಚಿದ್ದು. ನೋಡಿ ಅಕ್ಕಿ ಎಲ್ಲ ಚಂಡಿ, ಇದು ಬೆಳ್ತಿಗೆ ಅಕ್ಕಿ ತಂದಿಟ್ಟದಿತ್ತು, ಅದೆಲ್ಲ ಚಂಡಿ. ನೋಡಿ ಮಿಷನಲ್ಲಿ ಬಟ್ಟೆ ಹಾಗೇನೆ ಉಂಟು. ಮತ್ತೆ ಎಲ್ಲ ಇದು ಬಟ್ಟೆಗಳು ಎಲ್ಲ ಚಂಡಿಯಾಗಿದೆ, ನೀರು ಫುಲ್ ಎರ್ಕಿ ಹೋಗಿದೆ ಮಾರ್ರೆ. ಎರಡು ರೂಮಲ್ಲಿ ಕೂಡ ಫುಲ್ ನೀರು ಎರ್ಕಿ ಹೋಗಿದೆ ಅಂತ.
ಇಷ್ಟು ಹೊತ್ತು ರಿಸಲ್ಟ್ ಟೆನ್ಷನ್ ಆದ್ರೆ ಈಗ ಈ ನೀರು ಬಚ್ಚುದು ಟೆನ್ಷನ್ ಮಾರ್ರೆ. ಒಂದು ಬಕೆಟ್ ಫುಲ್ ಮಾಡಿ ಚೆಲ್ಲಿ ಇದೀಗ ಎರಡನೇ ಬಕೆಟ್ ಒಂದು ರೂಮಲ್ಲಿ ಎತ್ತುತ್ತಾ ಇರುದು. ನಾನು ಮತ್ತೆ ಚಿಂತುನ ಹತ್ರ ಹೇಳಿದೆ, ಹೇಗೂ ಆಯ್ತಲ್ಲ ಎಲ್ಲ ಕ್ಲೀನ್ ಮಾಡಿ ಬಿಡುವ, ಮನೆ ಆಗ ಕ್ಲೀನ್ ಆದಾಗ ಆಗ್ತದೆ ಅಂತ ಹೇಳಿಕೊಂಡು ಒಂದೂವರೆ ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ ಮಾರ್ರೆ. ಒಂದು ಮೂರು ಮೂರುವರೆ ಗಂಟೆ ಆಗಿದೆ ಎಲ್ಲ ಕ್ಲೀನ್ ಆಗಿ ಆಗುವಾಗ.
ಈ ರಿಸಲ್ಟ್ ಇಂದಾಗಿ ನನ್ನ ಮನೆ ಅಂತೂ ಕ್ಲೀನ್ ಆಯ್ತು ಮಾರ್ರೆ. ಅಂತೂ ಮಾರನೇ ದಿನ ಬೆಳಿಗ್ಗೆ ಆಯ್ತು, ಚಿಂತುದು ಸ್ಕೂಲಿಗೆ ಹೋಗ್ಬೇಕು ಸ್ಕೂಲಿಗೆ ಹೋಗ್ಬೇಕು ಅಂತೇಳಿ ಆಯ್ತು. ರಿಸಲ್ಟ್ ಬಂದ ಕೂಡಲೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಟೀಚರ್ಸ್ನವರಿಗೆಲ್ಲ ಸ್ವೀಟ್ ಕೊಡ್ಬೇಕು, ಅದು ಕೊಡುದ ಇದು ಕೊಡುದ ಯಾವ್ದು ಕೊಡುದು ಅಂತ ಹೇಳಿಕೊಂಡು. ಅಂತೂ ಬೇಕರಿಗೆ ಬಂದು ಉದ್ದಕ್ಕೆಲ್ಲ ನೋಡಿ ಸ್ವೀಟ್ ಒಂದು ಸೆಲೆಕ್ಟ್ ಮಾಡಿಕೊಂಡು ಹೊರಟಾಯ್ತು. ಚಿಂತು ಓದಿದ ಸ್ಕೂಲ್ ಇದು ನೋಡಿ, ಜ್ಞಾನದೀಪ ವಿದ್ಯಾಸಂಸ್ಥೆ ಎಲಿಮಲೆ. ಪ್ರತಿ ವರ್ಷನೂ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಚಿಂತು ಇಲ್ಲಿಗೆ ಬಂದು ಎರಡು ವರ್ಷ, ನೈನ್ತ್ ಮತ್ತು ಟೆಂತ್ಗೆ ಈ ಸ್ಕೂಲಿಗೆ ಬಂದೇನೆ. ಈಗ ನಾವು ಮಾಸ್ ಕಾರ್ಡ್ ಬೇಕಲ್ಲ ಟೆಂಪರರಿ ಆಗಿ, ಹಾಗೆ ಮಾಸ್ ಕಾರ್ಡಿಗೆ ಬಂದದ್ದು. ಮಾಸ್ ಕಾರ್ಡ್ ಕೂಡ ತೆಕ್ಕೊಂಡು ಗುರುಗಳ ಕಾಲಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡ. ಇಲ್ಲಿ ಗುರುಗಳ ಕಾಲಿಗೆ ಒಂದೊಂದು ಸಲ ಅಲ್ಲ, ಎರಡೆರಡು ಸಲ ನಮಸ್ಕಾರ ಮಾಡಿದ್ರು ಕಡಿಮೆನೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮಕ್ಕಳ ಶ್ರಮ ಒಂದು ಪಟ್ಟಿದ್ರೆ ಗುರುಗಳ ಶ್ರಮ ಹತ್ತು ಪಟ್ಟು ಉಂಟು. ಅಂದ್ರೆ ಅಷ್ಟು ಶ್ರಮ ಪಡ್ತಾರೆ ಇಲ್ಲೊಂದು ರಿಸಲ್ಟ್ ತರ್ಬೇಕು ಅಂತೇಳಿ. ಆದ್ರೆ ನೈಟ್ ಒಂಬತ್ತು ಗಂಟೆ ತನಕೆಲ್ಲ ಕ್ಲಾಸ್ ಮಾಡಿ ಮಕ್ಕಳನ್ನು ಅಷ್ಟೊಂದು ಎಕ್ಸಾಮಿಗೋಸ್ಕರ ಒಂದು ಅಷ್ಟೊಂದು ರೆಡಿ ಮಾಡಿ ಈ ತರ ತುಂಬಾ ಒಂದು ಶ್ರಮ ಪಡ್ತಾರೆ ಇಲ್ಲಿಯ ಗುರುಗಳು. ಅದಕ್ಕೆ ನಾನು ಚಿಂತನ ಹತ್ರ ಹೇಳಿಲ್ಲ, ಗುರುಗಳ ಕಾಲಿಗೆ ಒಂದು ಸಲ ಅಲ್ಲ ಎರಡು ಸಲ ಅಡ್ಡ ಬಿದ್ರು ಕಡಿಮೆನೆ ಚಿಂತು ಅಂತ ಹೇಳಿಕೊಂಡು.
ಗುರುಗಳ ಕಾಲಿಗೆ ನಮಸ್ಕಾರ ಎಲ್ಲ ಮಾಡಿ ಸ್ವೀಟ್ ಎಲ್ಲ ಕೊಟ್ಟು ಹಾಸ್ಟೆಲ್ಗೆ ಹೊರಟೆವು. ಎಲ್ಲ ಗುರುಗಳು ಇರ್ಲಿಲ್ಲ, ನಾಲ್ಕು ಜನರಿದ್ರಷ್ಟೇ. ಹಾಸ್ಟೆಲ್ ಅಲ್ಲಿ ಕೂಡ ಮೇಡಮ್ ಇದ್ದಾರೆ. ಮೇಡಮ್ ಅಂದ್ರೆ ಹೆಚ್ ಎಮ್ನ ಹೆಂಡತಿ, ಅವರು ಕೂಡ ಈ ಶಾಲೆಯ ಪಿ ಟಿ ಮೇಡಮ್. ಅವರಿಗೆ ಕೂಡ ಸ್ವೀಟ್ ಕೊಟ್ಟು ಹೋಗು ಅಂತೇಳಿ ಬಂದದ್ದು. ಅವರು ಆ ಕಡೆ ಇಲ್ಲಿ ಬಾ, ನಾನು ಇಲ್ಲಿ ಬಾಗಿಲು ತೆಗಿತೇನೆ ಅಂತೇಳಿ ಕೈಭಾಷೆ ಮಾಡಿದ್ರು. ಆದ್ರೂ ಕೂಡ ನೋಡಿ ಇವನು ಬಂದುಕೊಂಡು ಮಂಗನಾಗಿ ಇಲ್ಲಿ ಬಾಗಿಲು ತಟ್ಟುತ್ತಿದ್ದಾನೆ. ನಾನು ಇಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಈ ಮಕ್ಕಳು ಬಂದು ಈ ಶಾಲೆಗೆ ಜಾಯಿನ್ ಆಗಿ, ಯಾಕೆಂತ ಹೇಳಿದ್ರೆ ಒಳ್ಳೆ ರಿಸಲ್ಟ್ ಬರ್ತದೆ ಪ್ರತಿ ವರ್ಷನೂ. ಮತ್ತೆ ಯಾವುದೇ ಭೇದ ಭಾವ ಇಲ್ಲದೆ ಶ್ರೀಮಂತರ ಮಕ್ಕಳು, ಪಾಪದವರ ಮಕ್ಕಳು, ಮತ್ತೆ ಕಲೀಲಿಕ್ಕೆ ಹುಷಾರಿದ್ದ ಮಕ್ಕಳು, ದಡ್ಡ ಮಕ್ಕಳು ಅಂತ ಹೇಳುವಂತ ಭೇದ ಭಾವ ಇಲ್ಲದೆ ಒಳ್ಳೆ ಸಂಸ್ಕಾರ ಸಂಸ್ಕಾರವಂತ ವಿದ್ಯಾಭ್ಯಾಸವನ್ನು ಕಲಿಸಿಕೊಡ್ತಿದ್ದಾರೆ. ಆದ ಕಾರಣ ಈ ಶಾಲೆ ಬಂದು ಜಾಯಿನ್ ಆಗಿ. ಮತ್ತೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಉಂಟು. ಹಾಸ್ಟೆಲ್ ಅಲ್ಲಿ ಕೂಡ ಹೆಚ್ ಎಮ್ನ ಹೆಂಡತಿ ಹೆಚ್ ಎಂ ಇರುವ ಕಾರಣ ಹಾಸ್ಟೆಲ್ ಅಲ್ಲಿ ಬಿಡ್ಲಿಕ್ಕೆ ಕೂಡ ದೂರ ದೂರದ ಮಕ್ಕಳನ್ನು ಯಾವುದೇ ರೀತಿಯ ಭಯ ಇಲ್ಲ. ಆದ ಕಾರಣ ಪ್ಲೀಸ್ ಇಲ್ಲಿ ಬಂದು ಜಾಯಿನ್ ಆಗಿ ಅಂತ ಹೇಳುವಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ. ಹೆಚ್ ಎಮ್ನ ಹೆಂಡತಿ ಕೂಡ ನಮಸ್ಕಾರ ಎಲ್ಲ ಮಾಡಿ ಸ್ವೀಟ್ ಎಲ್ಲ ಕೊಟ್ಟು ನಾವು ಮನೆ ಕಡೆ ಹೊರಟೆವು. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ.